ಸುಂದರ ಕಾಂತಿಯನ್ನ ಪಡೆಯೋದು ಯಾರಿಗಿಷ್ಟ ಇಲ್ಲ ಹೇಳಿ? ಅದಕ್ಕಾಗಿ ನಾವು ಅನೇಕ ವಸ್ತುಗಳನ್ನ ಪ್ರಯೋಗ ಮಾಡ್ತಾನೆ ಇರ್ತೀವಿ. ಇವತ್ತು ನಾನು ಮುಲ್ತಾನಿ ಮಿಟ್ಟಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ. multanimitti ಅಂತ ಕರೆಯುವಂತ ಇದು ಜೇಡಿ ಮಣ್ಣಿನ ಒಂದು ಘಟಕಾಂಶ. ಇದು ಚರ್ಮವನ್ನ ಟೋನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಬ್ಲಾಕ್ ಸರ್ಕಲ್ ನ ರಿಮೂವ್ ಮಾಡುತ್ತೆ, ಮೊಡವೆಗಳನ್ನ ಕಡಿಮೆ ಮಾಡುತ್ತೆ. ಹಾಗಾದ್ರೆ ಬನ್ನಿ ಒಟ್ಟಾರೆಯಾಗಿ ಮುಲ್ತಾನಿ ಮಿಟ್ಟಿಯನ್ನ ಹೇಗೆ ಬಳಸಬಹುದು, ಅದರಿಂದ ಆಗುವಂತ ಪ್ರಯೋಜನಗಳೇನು ಅಂತ ತಿಳಿಯೋಣ. ಇದೊಂದು ಪರಿಣಾಮಕಾರಿ ಕ್ಲೆನ್ಸರ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತೆ. ಅಂದ್ರೆ ಚರ್ಮವನ್ನ ಆಳವಾಗಿ ಸ್ವಚ್ಛಗೊಳಿಸುತ್ತೆ, ಹಾಗೆ ಚರ್ಮದಲ್ಲಿರುವಂತಹ ಕೊಳಕು, ಎಣ್ಣೆ ಅಂಶ ಹಾಗೆ ಕೊಳೆಗಳನ್ನ ತೆಗೆದುಹಾಕುತ್ತೆ. ನಿಮ್ಮ ಚರ್ಮವನ್ನ ತಾಜಾ ಆಗಿ ಕಾಣುವಂತೆ ಮಾಡುತ್ತೆ, ಹಾಗೆ ಕಾಂತಿಯುತವನ್ನಾಗಿ ಮಾಡುತ್ತೆ. ಇನ್ನು ನೀವು ಮೊಡವೆ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ನೀವು ಮುಲ್ತಾನಿ ಮಿಟ್ಟಿಯನ್ನ ಬಳಸಬಹುದು. ಇದು ಮೊಡವೆಗಳ ವಿರುದ್ಧ ಹೋರಾಡುತ್ತೆ. ಜೊತೆಗೆ ಉರಿಯೂತದ ಗುಣಲಕ್ಷಣಗಳು ಹಾಗೆ ರ್ಯಾಷಸ್, ಊತವನ್ನ ಕೂಡ ಕಡಿಮೆ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಚರ್ಮದ ಮೇಲಿರುವಂತಹ ಹೆಚ್ಚುವರಿ ಎಣ್ಣೆಯನ್ನ ಹೀರಿಕೊಳ್ಳೋ ಮೂಲಕ ಮೊಡವೆ ಆಗದಂತೆ ತಡೆಯುತ್ತೆ. ನ್ಯಾಚುರಲ್ ಸ್ಕ್ರಬ್ಬರ್ ಆಗಿ ಇದು ಕೆಲಸ ಮಾಡುತ್ತೆ. ಸೌಮ್ಯವಾಗಿರಬಹುದು, ಆದ್ರೆ ಶಕ್ತಿಯುತವಾಗಿರುವಂತಹ ಎಕ್ಸ್ಫೋಲಿಯೇಟ್ ಆಗಿ ಇದನ್ನ ನೀವು ಬಳಸಬಹುದು. ಇದನ್ನ ಬಳಸೋದ್ರಿಂದಾಗಿ ಸತ್ತ ಚರ್ಮದ ಕೋಶಗಳನ್ನ ತೆಗೆದುಹಾಕಬಹುದು, ಹಾಗೆ ಮೃದುವಾಗಿರುವಂತಹ ಸಾಫ್ಟ್ ಸೂಪರ್ ಸ್ಕಿನ್ ಅನ್ನ ನೀವು ಪಡಿಬಹುದು. ಚರ್ಮದ ಇಲಾಸ್ಟಿಸಿಟಿಯನ್ನ ಹೆಚ್ಚು ಮಾಡುತ್ತೆ. ಖನಿಜಗಳಲ್ಲಿ ಸಮೃದ್ಧವಾಗಿರುವಂತಹ ಮುಲ್ತಾನಿ ಮಿಟ್ಟಿಯನ್ನ ಬಳಸೋದ್ರಿಂದಾಗಿ ಚರ್ಮದ ಎಲಾಸ್ಟಿಸಿಟಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಇದು ಆಂಟಿ ಏಜಿಂಗ್ ಆಗಿ ಕೂಡ ಕೆಲಸ ಮಾಡುತ್ತೆ. ನಿಮ್ಮ ಮುಖದ ಮೇಲಾಗಿರುವಂತಹ ಸುಕ್ಕು ನೆರೆಗಳನ್ನ ಕಡಿಮೆ ಮಾಡೋದಕ್ಕಾಗಿ ನೀವು ಮುಲ್ತಾನಿ ಮಿಟ್ಟಿಯನ್ನ ಬಳಸಬಹುದು. ಇದು ಕೇವಲ ಮುಖದ ಮೇಲೆ ಮಾತ್ರ ಅಲ್ಲ, ಕೂದಲಿನ ಬೆಳವಣಿಗೆಗೆ ಕೂಡ ಬಳಸಬಹುದು ಅಂದ್ರೆ ನೀವು ನಂಬಲೇಬೇಕು. ಇದರಲ್ಲಿರುವಂತಹ ಸಿಲಿಕಾ, ಕ್ಯಾಲ್ಸಿಯಂ ಹಾಗೆ ಕಬ್ಬಿಣದ ಅಂಶಗಳು ಜೊತೆಗೆ ಮೆಗ್ನೀಷಿಯಂ ಅಂಶಗಳು ನಿಮ್ಮ ಕೂದಲಿನ ಆರೋಗ್ಯಕ್ಕೆ ಕೂಡ ಇದು ಸಹಾಯವನ್ನ ಮಾಡುತ್ತೆ. ಇನ್ನು ನಿಮ್ಗೆ ಆಯಿಲಿ ಸ್ಕಿನ್ ಇದ್ರೆ ಖಂಡಿತವಾಗಿ ನೀವು ಮುಲ್ತಾನಿ ಮಿಟ್ಟಿಯನ್ನ ಬಳಸಲೇಬೇಕು. ಯಾಕಂದ್ರೆ ಇದು ಎಣ್ಣೆ ಚರ್ಮವನ್ನ ನಿಯಂತ್ರಣ ಮಾಡುತ್ತೆ, ಹಾಗೆ ಚರ್ಮದ ನೈಸರ್ಗಿಕ ಎಣ್ಣೆಯ ಅಂಶವನ್ನ ಸಮತೋಲನಗೊಳಿಸುತ್ತೆ. ಇದರ ಬಳಕೆಯಿಂದಾಗಿ ನೀವು ಬಯಸುವಂತಹ ಮ್ಯಾಟ್ ಫಿನಿಶ್ ಅನ್ನ ನೀವು ಕಾಪಾಡ್ಕೊಳ್ಬಹುದು, ಹಾಗೆ ಸುಂದರವಾಗಿರುವ ತ್ವಚೆಯನ್ನ ಪಡಿಬಹುದು. ಇದಷ್ಟೇ ಅಲ್ಲದೆ ಇದರ ನಿಯಮಿತವಾಗಿರುವಂತಹ ಬಳಕೆಯಿಂದಾಗಿ ಮೊಡವೆ ಕಲೆ, ಸನ್ ಟ್ಯಾನ್ಗಳನ್ನ ಕೂಡ ಕಡಿಮೆ ಮಾಡ್ಕೊಳ್ತಾ ಬರಬಹುದು. ಇನ್ನು ಚರ್ಮದ ಟೋನ್ ಅನ್ನ ಸಮಗೊಳಿಸಬಹುದು. ಮುಲ್ತಾನಿ ಮಿಟ್ಟಿಯನ್ನ ಸಾಧಾರಣವಾಗಿ ಆಯಿಲಿ ಸ್ಕಿನ್ ಅವರು ಬಳಸ್ತಾರೆ. ಹಾಗಾಗಿ ನಿಮ್ಮ ಚರ್ಮದ ಬಗ್ಗೆ ನೀವು ತಿಳಿದುಕೊಂಡು ಅಥವಾ ವೈದ್ಯರ ಸಲಹೆ ಮೇರೆಗೆ ನೀವು ಇದನ್ನ ಬಳಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.